ಏ ಬಾಬ್ಯಾ, ಅದೇನೋ ಹೇಳಾಕತ್ತಿದ್ದಿಲ್ಲ, ಏನದ ಹೆಸರು?
ಅರ್ಜ ಅರ್ಜ ನೋಡ, ಅರ್ಜುನ್ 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 ಯಾವಾಗ ಕಡ್ಗ ಕೂತಿದ್ದ ಅರ್ಜುನ್ ನೋ ಅರ್ಜ. ಯಪ್ಪ, ನಿಂದ ಏನಾಯ್ತು ಅಲ್ಲೇ ಮುಗಿಸ್ಕೊ. ಇಲ್ಲಿ ಬಂದು ರೇಪ್ ಮಾಡ್ಕೊಂಡ್ಬಿಡ್ತೀನಿ. ನನ್ನ ನಾಟ ನಾನ ರೇಪ್ ಮಾಡ್ಕೊಂತೀನಿ. ನಾನು ಹತ್ತು ಸಿಡಿ ಬಿಡುಗಡೆ ಆದ್ರೂ ಚಿಂತಿಲ್ಲ ಅಲ್ಲೇ.
ಅಲ್ಲಲ್ಲಿ ನೀ ಹೇಳೋ ರೀತಿ ನೋಡಿದ್ರ ನಾ ಏನ್ ನನಗಿಂತ ಶಿಸ್ತ ಮಸ್ತ ಇರ್ಬೇಕಂತ ತಿಳ್ಕೊಂಡಿದ್ದೆಲ್ಲೋ ಆಳು. ಆ
ನನ್ನ ಸಿಡಿ ಅದಕ್ಕೂ ಇಷ್ಟ ಇಲ್ಲ, ಮುಚ್ಚಲದದ.
ನನಗಿಂತ ಶಿಸ್ತ ಇರ್ಬೇಕಂತ ತಿಳ್ಕೊಂಡಿದ್ದೆಲ್ಲ ಆಳ. ಯಾಕ ನಮ್ ಬಾಬ್ಯಾಗೇನೋ ಬಾಳ ಬೈದು ಹೊಡೆದು ಮಾಡಿ ಕಳ್ಸಿದ್ಯಂತೆ, ಯಾಕ ಸಣ್ಣಂಗೆ ನೋಸ್ತದನ?
ಯಾಕ ಕಂಡು ಕಂಡವ್ರ ಹೊಲಕ್ಕ ಬೇಲಿ ಹಾಕಾಕತ್ತಿ ಅಂತ ನಿಂದೇನ ಸಣ್ಣಗೆ ಕಡಿ ಹಾಕತ್ತೈತನ?
ಏಯ್, ಕಣ್ಣಿಟ್ಟರೆ ಮಣ್ಣಾಗ್ಲಿ ಹೆಣ್ಣಾಗ್ಲಿ ಹೊಣ್ಣಾಗ್ಲಿ ಬಿಟ್ಟು ಕೊಟ್ಟದ್ದು ಈ ಜಯರಾಜನ ಜಾಯಮಾನದಲ್ಲೇ ಇಲ್ಲ. ಅಂದಾಗ ನಿನ್ನ ಪುಟ್ಟಗೋಸಿ ಮೂರ್ ಎಕರೆ ಜಮೀನು ನನಗೆ ಯಾವ ಲೆಕ್ಕ?
ಆ ನನ್ನ ಜಮೀನು ನಿನಗೆ ಬೇಕು. ಆಯುಸ್ ಬಾಬಣ್ಣ ಬಾರಣ್ಣ,
ಮತ್ ನನ್ನ ಪಾಳೆ ಬಂತ.
ಒಂದು ಆಸ್ತಿ ಒಳಗ ಯಾರ್ಯಾರಿಗೆ ಪಾಲಿರತ್ತ?
ಅಣ್ಣ ತಮ್ಮರಿಗೆ ಇಂಪಾರ್ಟೆಂಟ್, ಅಪ್ಪು ಗುಡಿದವ್ರಿಗೆ.
ಹಂಗಾದ್ರೆ ನಿಮ್ಮ ಸಾಹುಕಾರ ನಮ್ಮ ಅಪ್ಪಗ ಹುಟ್ಟೇನ?
ಹೌದು, ಪಾಯಿಂಟ್ ಐತಿ. ಆಯ್ತಪ್ಪ, ನಾ ನಿಮ್ಮ ಅಪ್ಪಗ ಹುಟ್ಟೇನ್ ಬಿಟ್ಟು ಕೊಡ.
ಏನ್ ಡ್ಯಾನ್ಸ್ ಮಾಡ್ತೀವ ಅಣ್ಣ? ಕಂಡ್ ಕಂಡವ್ರೆಲ್ಲರೂ ಬಂದ್ ನಿಮ್ಮ ಅಪ್ಪ ಹುಟ್ಟಿನಂದ್ರ ಆಸ್ತಿ ಬಿಟ್ಟು ಕೊಡಕಾಕತ್ತನ? ಟೆಸ್ಟ್ ಮಾಡ್ಸುನು, ನಮ್ಮ ಅಪ್ಪ ಹುಟ್ಟಿದಂದ್ರ ಬಿಟ್ಟು ಕೊಡೋಣ.
ಏಯ್, ಈ ಜಯರಾಜ್ ಅಂದ್ರೆ ಕರಿ ಕಾಳಿಂಗ ಇದ್ದಂಗ, ಮುಟ್ಟೋದಕ್ ಹೋಗ್ಬೇಡ, ಕಚ್ಚಿಸ್ಕೊಂಡ್ ಸಾಯ್ತೀಯ. ಅಲ್ಲ, ಆ ಇರೋ ಮೂರ್ ಎಕರೆ ಜಮೀನಲ್ಲಿ ಯಾವ ಸುಖ ಕಾಂತೀಯ? ರೈತ ಅಂತೆ ರೈತ, ಸುಮ್ನೆ ಒಪ್ಕೊಂಡು ಬಿಟ್ಟು ಕೊಡು. ಛ, ಎಮ್ಮಿ ನೀರಾಗ ಮಲಿಗೆ ವ್ಯಾಪಾರ ಮಾಡಿದ್ರೆ ವ್ಯಾಪಾರ ಆಕತ್ತಲ್ಲೇ ಬಾಬ್ಯಾ. ದುಡ್ಡಿನ ಗಂಟು ತಗೊಂಡು ಬಾರಲೇ.
ಎಲ್ರಿಗೂ ಐದ್ ಲಕ್ಷ ಕೊಟ್ಟಿದೀವಿ, ಹತ್ತು ಲಕ್ಷ ಕೊಟ್ಟಿದೀವಿ, ಆದ್ರೆ ನಿನಗೆ ಎಕರೆಗೆ ಇಪ್ಪತ್ತು ಲಕ್ಷದಾಗೆ ಕೊಡ್ತೀವಿ. ಅರವತ್ ಲಕ್ಷ ತೆಗೆದುಕೋ, ಇರೋ ಮೂರು ಎಕರೆ ಜಮೀನನ್ನ ಬಿಟ್ಟು ಕೊಟ್ಟು.
I mean sixty lakh.
English ತಿಳಿಯಂಗಿಲ್ಲ ನನಗೆ,
ಇದಕ್ಕೆ ಇನ್ನೊಂದು ಅರವತ್ತು ಲಕ್ಷ ಸೇರಿಸಿದ್ರೆ ಎಷ್ಟಾಗತ್ತೆ?
ಗಣಿತದಾಗ ಬಾಳ ಈಗ.
ಏ- ಏನಂದಿ ಅಣ್ಣ?
ಇದಕ್ಕೆ ಇನ್ನೊಂದು ಅರವತ್ತು ಲಕ್ಷ ಸೇರಿಸಿದ್ರೆ ಎಷ್ಟಾಗತ್ತೆ?
ಏಯ್, ಲೆಕ್ಕ ತಪ್ಪಬಾರ್ದು ಮನುಷ್ಯ. ಇಪ್ಪತ್ತು ಎಷ್ಟ್ ಎಷ್ಟಾಗತ್ತ? ನನಗೂ ಗೊತ್ತಿಲ್ಲ ಅದಕ್ಕೆ.
ಒಂದು ಕೋಟಿ ಇಪ್ಪತ್ತು ಲಕ್ಷ ಆಗತ್ತೆ. ಆ ಒಂದು ಕೋಟಿ ಇಪ್ಪತ್ತು ಲಕ್ಷ ಹಣ ನಾನು ನಿನಗೆ ಕೊಟ್ಟು ಹೋಗ್ತೇನೆ. But I will come back after three day. ಕೊಟ್ಟ ಮಾತಿನಂತೆ ಅಪ್ಪಗೆ ಹುಟ್ಟಿದ ಮಗನಾಗಿ ಈದ ಜಾಗಕ್ಕೆ ಬರ್ತೇನೆ. ನಾ ಮೂರ್ ದಿನ ಬಿಟ್ಟು ಬರೋದ್ರೊಳಗಾಗಿ ನೀನ್ ಇದರಲ್ಲಿರೋ ಹಣನ ತಿಂದು ಬದುಕಿರ್ಬೇಕು. ಒಂದ್ ವೇಳೆ ನೀನು ಮೂರು ದಿನ ಈ ಹಣ ತಿಂದು ಬದುಕಿದ್ದಿ ಅಂದ್ರೆ ನನ್ನ ಮೂರು ಎಕರೆ ಜಮೀನನ್ನ ನಿನಗ ಫ್ರೀಯಾಗಿ ಬಿಟ್ಟು ಕೊಟ್ಟು ಹೋಗ್ತೀನಿ. ಒಂದ್ ವೇಳೆ ಸತ್ತಿದ್ದಿ, ನಿನ್ನ ಹೆಣದ ಮೇಲೆ ಮೂರು ಹಿಡಿ ಮಣ್ಣು ಹಾಕ್ತೇನೆ, ತಗಲ್ವೇ?
ಕಾಗದ ತಿಂದು ಬದುಕಕ ನಮ್ ನನ್ ಕತ್ತಿ ಮಾಡಿದ್ದೇನೆ.
ಹ್ಮ್ ಕಾಗದ ತಿಂದು ಕತ್ತಿನೂ ಬದುಕೋದಿಲ್ಲಲ್ಲ. ಮನುಷ್ಯ ಬದುಕ್ಬೇಕು ಅಂದ್ರೆ ಅನ್ನ ಬೇಕು, ಅನ್ನ ಬೇಕು ಅಂದ್ರೆ ಅನ್ನದಾತ ಇರಬೇಕು. ಅಂತ ಪವಿತ್ರವಾದ ಅನ್ನದಾತನ ಭೂಮಿಯಾಗ ಸುಗರ್ ಫ್ಯಾಕ್ಟರಿ ಹೆಸರಾಗ ಸಾರಾಯಿ ಫ್ಯಾಕ್ಟರಿ ಕಟ್ಟಕ್ ಹೊಂಟ ಇಲ್ಲಲೇ ನಾಲಾಯಕ. ಇದು ಪವಿತ್ರವಾದ ರೈತನ ಭೂಮಿ.
ಏಯ್, ಯಾಕೋ ಸುಮ್ನೆ ರೈತ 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 ಅಂತ ಸಾಯ್ತೀಯ? ನಿನ್ನಂತ ರೈತರನ್ನ ನಾನು ಎಷ್ಟು ಕಂಡಿಲ್ಲ. ನಮ್ಮಂತ ರಾಜಕಾರಣಿಗಳ ಹೆಸರು ಎಂಜಲಾಸೆಗೆ ಬಾಯಿ ತೆಗೆದು ಮನೆ ಮುಂದೆ ನಾಯಿ ತರ ಬಾಲ ಅಲ್ಲಾಡ್ಸೋ ನಿನ್ನಂತ ರೈತ ಮುಖಂಡರ ನಾನು ಎಷ್ಟು ಕಂಡಿಲ್ಲ. ಶೋಕಿಗೋಸ್ಕರ ಹೆಗಲ ಮೇಲೆ ಹಸಿರು ಟಾವೆಲ್ ಹಾಕೊಂಡು ನಾನೇ ರೈತ ಸಂಘದ ಮುಖಂಡ, ನಾನೇ ರೈತ ಸಂಘದ ನಾಯಕ ಅಂತ ಹೇಳ್ಕೊಂಡು ತಿರುಗಾಡೋ ನಿನ್ನಂತ ರೈತರನ್ನ ನಾನು ಎಷ್ಟು ಕಂಡಿಲ್ಲ. ರೈತ ಅಂತೆ ರೈತ.
ಮಿಸ್ಟರ್ ಜೈರಾಜ್, ನೀನ್ ತಿಳ್ಕೊಂಡಾಗೆ ಹೆಗಲ ಮೇಲೆ ಹಸಿರು ಟವೆಲ್ ಹಾಕೊಂಡು ಶೋಕಿ ಮಾಡೋ ಡೂಪ್ಲಿಕೇಟ್ ರೈತ ನಾನಲ್ಲ. ಕಾಂಗ್ರೆಸ್ ಗಡ್ಡಿ ಕರೆದು ಮಡ್ಯಾಗ ತುರ್ಕಿ ಆದ ಮಡ್ಯಾಗ ಎಕರೆಗೆ ಐದು ಟನ್ ಮನುಕು ಬೆಳೆಯೋ ಗುಮ್ಮಾಪುರ ಊರಾಗ ಹುಟ್ಟಿದ ರೈತ ಅದೇನೆ.
ಏಯ್, ದೇಶ ಕಾಯೋ ಸೈನಿಕರನ್ನೇ ಬಿಟ್ಟವ್ರಲ್ಲ ನಾವು, ಅವ್ರ ಮೇಲೇನೆ ಸಂಶಯ ಪಟ್ಟವ್ರು.
ಹ್ಮ್
ಇನ್ ನೀವ್ ಯಾವ ಲೆಕ್ಕನ ನಮ್ಗ?
ನೀನು ಕೇವಲ ದೇಶ ಕಾಯೋ ಸೈನಿಕರ ಮೇಲೆ ಅಷ್ಟೇ ಸಂಶಯ ಪಡವಲ್ಲ, ನಿನ್ನ ಹೆತ್ತ ತಾಯಿಗೂ ಕೇಳ್ತಿ ಮಮ್ಮಿ ನಮ್ ಪಪ್ಪ ಯಾರು ಅಂತ. ಆ ನಾಲ್ಕು ರಾಜ ಹೋಗೋ ಮುಂಚೆ ಒಂದು ಮಾತು ಹೇಳ್ತೀನಿ, ಚೆನ್ನಾಗಿ ನೆನಪಿನಾಗಿಟ್ಕೋ. ಉತ್ತರ ಕರ್ನಾಟಕದ ಪವಿತ್ರವಾದ ಭರತ ಭೂಮಿಯಾದ ವಿಜಯಪುರ ಜಿಲ್ಲೆದಾಗ ಜನಿಸಿ ಆಧ್ಯಾತ್ಮದ ಆದಾಯ ಮಾಡಿ ವಿಶ್ವಕ್ಕೆ ಆಧ್ಯಾತ್ಮದ ಅಡುಗೆಯನ್ನು ಉಣಬಡಿಸಿ ವಿಶ್ವ ಕಂಡ ಶ್ರೇಷ್ಠ ಸಂತರೆನಿಸಿಕೊಂಡ ವಿಜಯಪುರ ಜ್ಞಾನಯೋಗಾಶ್ರಮದ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಜ್ಞಾನಯೋಗಿ ಅಂತಾರ. ಹಸಿದ ಬಂದ ಬಡ ಮಕ್ಕಳಿಗೆ ಉಚಿತ ಊಟ ಹಾಗೂ ಉಚಿತ ಶಿಕ್ಷಣವನ್ನ ನೀಡಿ ಬಡವರ ಬಾಳಿನ ಭಾಗ್ಯನಿಧಿಯಾದ ತುಮಕೂರಿನ ಸಿದ್ಧಗಂಗಾ ಮಠದ ಶತಾಯುಷಿ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳಿಗೆ ದಾಸೋಹ ಯೋಗಿ ಅಂತಾರ. ಅಂಧರಾದರೂ ಕೂಡ ಅಂತರಾಳದ ಕಣ್ತೆರೆದು ನೋಡಿ ಜಗದ ಅಂಧಕಾರ ಕಳೆಯಲು ಸಪ್ತ ಸ್ವರಗಳಲ್ಲಿ ಸಾವಿರಾರು ರಾಗಗಳನ್ನು ರಚಿಸಿ ಆ ರಾಗಕ್ಕೆ ಸಾಹಿತ್ಯ ಹಾಗೂ ಸಂಗೀತದ ಚೈತನ್ಯ ತುಂಬಿದ ಗದುಗಿನ ಗಾನಯೋಗಿ ಪಂಡಿತ ಪಂಚಾಕ್ಷರಿ.